ವಾವ್ ವಾವ್, ಅದ್ಭುತ ಅದ್ಭುತ.
ಪಶ್ಚಿಮ ಘಟ್ಟಗಳ ಹೃದಯ ಭಾಗಕ್ಕೆ ಸ್ವಾಗತ. ಅತೀಂದ್ರಿಯ ಮತ್ತು ಭವ್ಯವಾದ ತಲಕಾವೇರಿ ಮೀಸಲು ಅರಣ್ಯ, ಮಂಜು ಕವಿದ ಬೆಟ್ಟಗಳು ಮತ್ತು ಪ್ರಾಚೀನ ಮರಗಳು ನಡುವೆ ಇರುವ ಈ ಪವಿತ್ರ ಅರಣ್ಯವು ಪ್ರಬಲ ಕಾವೇರಿಯ ನದಿಯ ಪೌರಾಣಿಕ ಮೂಲ, ಶ್ರೀಮಂತ ವನ್ಯಜೀವಿಗಳು ಮತ್ತು ಅಸ್ಪೃಶ್ಯ ಪ್ರಕೃತಿಗೆ ನೆಲೆಯಾಗಿದೆ.
ಸುಳ್ಯಗೊಂದುವೆ ರೋಡತ್ತ ಸುಳ್ಯ. ಹಾಂ ಹಾಂ.
ನಮಸ್ಕಾರ, ನಾನು ನಿಮ್ಮ ಆದಿತ್ಯ ಕೃಷ್ಣ. ನನ್ನ ವಾಹಿನಿಯಾದ ADITHYA'S ODYSSEY DIARIESಗೆ ಸ್ವಾಗತ ಸುಸ್ವಾಗತ. ಮಲ್ಲಳ್ಳಿ ಜಲಪಾತದಿಂದ ಸೋಮವಾರಪೇಟೆ, ಮಡಿಕೇರಿ, Bhagamandala ವಾಗಿ ತಲಕಾವೇರಿ ಮೀಸಲು ಅರಣ್ಯದ ಕಡೆಗೆ ಪ್ರಯಾಣಿಸುವುದು ಪಶ್ಚಿಮ ಘಟ್ಟಗಳ ಸಾಹಸದ ಅತ್ಯುತ್ತಮ ಮುಂದುವರಿಕೆಯಾಗಿದೆ. ಕರ್ನಾಟಕದ ಅತ್ಯಂತ ದೂರದ ಜೀವವೈವಿಧ್ಯ ಮತ್ತು ರಮಣೀಯ ಪ್ರದೇಶಗಳ ಮೂಲಕ ಹಾದು ಹೋಗುತ್ತದೆ. ತಲಕಾವೇರಿ ಮೀಸಲು ಅರಣ್ಯ ಕರ್ನಾಟಕದ ಕೊಡಗು ಜಿಲ್ಲೆಯ ಪಶ್ಚಿಮ ಘಟ್ಟಗಳ ಬ್ರಹ್ಮಗಿರಿ ಬೆಟ್ಟಗಳಲ್ಲಿ ನೆಲೆಗೊಂಡಿರುವ ಸಂರಕ್ಷಿತ ಅರಣ್ಯ ಪ್ರದೇಶವಾಗಿದೆ. ದಕ್ಷಿಣ ಭಾರತದ ಅತ್ಯಂತ ಪವಿತ್ರ ಮತ್ತು ಜೀವ ನೀಡುವ ನದಿಗಳಲ್ಲಿ ಒಂದಾದ ಕಾವೇರಿ ನದಿಯ ಉಗಮಸ್ಥಾನವಾದ ತಲಕಾವೇರಿಯ ಹೆಸರನ್ನು ಇದಕ್ಕೆ ಇಡಲಾಗಿದೆ. ಈ ಅರಣ್ಯವು ತಲಕಾವೇರಿ ವನ್ಯಜೀವಿ ಅಭಯಾರಣ್ಯದ ಭಾಗವಾಗಿದೆ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಸಂರಕ್ಷಿತ ಪ್ರದೇಶವೆಂದು ಘೋಷಿಸಲಾಯಿತು ಮತ್ತು ಸುಮಾರು ನೂರ ಐದು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ.
ಈ ಅದ್ಭುತ ಅಭಯಾರಣ್ಯದ ದಟ್ಟವಾದ ಹಸಿರು, ರೋಮಾಂಚಕ ವನ್ಯಜೀವಿಗಳು ಮತ್ತು ಆಧ್ಯಾತ್ಮಿಕ ಕಂಪನಗಳನ್ನು ನಾವು ಅನ್ವೇಷಿಸುವಾಗ ನಮ್ಮೊಂದಿಗೆ ಸೇರಿ ಪ್ರಕೃತಿಯ ಅದ್ಭುತಗಳು ಮತ್ತು ಸಾಂಸ್ಕೃತಿಕ ಪರಂಪರೆ ಸಂಧಿಸುವ ಸ್ಥಳ. ಕರ್ನಾಟಕದ ಪಶ್ಚಿಮ ಘಟ್ಟಗಳ ಕಾಡು ಸೌಂದರ್ಯವನ್ನು ಪ್ರೇರೇಪಿಸುವ, ರಿಫ್ರೆಶ್ ಮಾಡುವ ಮತ್ತು ಸಂಪರ್ಕಿಸುವ ಪ್ರಯಾಣಕ್ಕೆ ಸಿದ್ಧರಾಗಿ ಬನ್ನಿ ಹೋಗೋಣ. ಪಶ್ಚಿಮ ಘಟ್ಟಗಳ ಬ್ರಹ್ಮಗಿರಿ ಬೆಟ್ಟಗಳಲ್ಲಿ ನೆಲೆಗೊಂಡಿರುವ ತಲಕಾವೇರಿ ಮೀಸಲು ಅರಣ್ಯ ಕರ್ನಾಟಕ ಮತ್ತು ಕೇರಳದ ಕಾಡುಗಳ ನಡುವಿನ ಪ್ರಮುಖ ಪರಿಸರ ಮತ್ತು ಭೌಗೋಳಿಕ ಕೊಂಡಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಕೊಡಗು ಜಿಲ್ಲೆಯ ಜೀವವೈವಿಧ್ಯ ಸಮೃದ್ಧ ಪ್ರದೇಶಗಳನ್ನು ಕೇರಳದ ವಯನಾಡು ಮತ್ತು ಕಾಸರಗೋಡು ಕಾಡುಗಳೊಂದಿಗೆ ಸಂಪರ್ಕಿಸುವ ಪ್ರಮುಖ ವನ್ಯಜೀವಿ ಕಾರಿಡಾರ್. ವನ್ಯಜೀವಿಗಳು ಈ ಆವಾಸಸ್ಥಾನಗಳಲ್ಲಿ ಮುಕ್ತವಾಗಿ ಚಲಿಸಲು ಅನುವು ಮಾಡಿಕೊಡುತ್ತದೆ. ಈ ಅರಣ್ಯವು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಮತ್ತು ವಯನಾಡ್ ವನ್ಯಜೀವಿ ಅಭಯಾರಣ್ಯ ಸೇರಿದಂತೆ ಸಂರಕ್ಷಿತ ಪ್ರದೇಶಗಳ ದೊಡ್ಡ ಜಾಲದ ಭಾಗವಾಗಿದೆ. ಇದು ಒಟ್ಟಾಗಿ ಪಶ್ಚಿಮ ಘಟ್ಟಗಳ ವಿಶಿಷ್ಟ ಸಸ್ಯ ಮತ್ತು ಪ್ರಾಣಿಗಳನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ ತಲಕಾವೇರಿ ಪವಿತ್ರ ಕಾವೇರಿ ನದಿಯ ಮೂಲವಾಗಿದೆ ಮತ್ತು ಅದರ ಹೊಳೆಗಳು ಕಾವೇರಿ ಜಲಾನಯನ ಪ್ರದೇಶಕ್ಕೆ ನೀರು ಸರಬರಾಜು ಮಾಡುತ್ತದೆ. ಮಡಿಕೇರಿ ಮತ್ತು ಭಾಗಮಂಡಲದಂತಹ ಹತ್ತಿರದ ಪಟ್ಟಣಗಳ ಮೂಲಕ ಮೀಸಲು ಅರಣ್ಯವನ್ನು ಪ್ರವೇಶಿಸಬಹುದು. ಇದು ಭಾರತದ ಪ್ರಮುಖ ನೈಸರ್ಗಿಕ ಭೂದೃಶ್ಯಗಳಲ್ಲಿ ಒಂದಾದ ಸಾಂಸ್ಕೃತಿಕ ಪರಿಸರ ಮತ್ತು ಜಲವಿಜ್ಞಾನದ ಮಹತ್ವವನ್ನು ಸಂಪರ್ಕಿಸುತ್ತದೆ. ಮಳೆಗಾಲದಲ್ಲಿ ತಲಕಾವೇರಿ ಮೀಸಲು ಅರಣ್ಯದ ಮೂಲಕ ಸವಾರಿ ಮಾಡುವುದು ಜೀವಂತ, ಉಸಿರಾಡುವ ಪಚ್ಚ ಲೋಕವನ್ನು ಪ್ರವೇಶಿಸಿದಂತೆ. ಮಳೆ ನಿಧಾನವಾಗಿ ಬೀಳುತ್ತಿದ್ದಂತೆ ಮಂಜು ಮುಸುಕಿದ ಬೆಟ್ಟಗಳು, ಪ್ರತಿಧ್ವನಿಸುವ ಎಲೆಗಳು ಮತ್ತು ದೂರದ ಪಕ್ಷಿಗಳ ಕೂಗುಗಳು ಶಬ್ದದೊಂದಿಗೆ ಕಾಡು ಎಚ್ಚರಗೊಳ್ಳುತ್ತದೆ. ಕಿರಿದಾದ ಅಂಕುಡೊಂಕಾದ ರಸ್ತೆಗಳು ಪಾಚಿ ಮತ್ತು ಆರ್ಕಿಡ್ಗಳಿಂದ ಆವೃತವಾದ ಎತ್ತರದ ಮರಗಳಿಂದ ಕೂಡಿರುತ್ತವೆ. ಅವುಗಳ ಎಲೆಗಳ ಮಳೆಯ ಹನಿಗಳಿಂದ ಮಿನುಗುತ್ತವೆ. ತಂಪಾದ ಮಳೆಗಾಳಿಯು ತೇವವಾದ ಮಣ್ಣು ಮತ್ತು ಕಾಡು ತಾಜಾ ಪರಿಮಳವನ್ನು ಒಯ್ಯುತ್ತದೆ.
ನೀವು ತೆಗೆದುಕೊಳ್ಳುವ ಪ್ರತಿ ಉಸಿರನ್ನು ಉತ್ತೇಜಿಸುತ್ತದೆ. ರಸ್ತೆಯ ಪಕ್ಕದಲ್ಲಿರುವ ಕಲ್ಲಿನ ಇಳಿಜಾರುಗಳಲ್ಲಿ ನೀರು ಜಿನುಗುತ್ತದೆ, ಪವಿತ್ರ ಕಾವೇರಿ ನದಿಯ ಮೂಲವನ್ನು ಸೇರುವ ಸಣ್ಣ ತೊರೆಗಳನ್ನು ರೂಪಿಸುತ್ತದೆ. ದಟ್ಟವಾದ ಮೇಲಾವರಣದಲ್ಲಿ ಸಾಂದರ್ಭಿಕ ವಿರಾಮಗಳು ಮೋಡಗಳಿಂದ ಆವೃತವಾದ ಉರುಳುವ ಬೆಟ್ಟಗಳ ಉಸಿರುಕಟ್ಟುವ ನೋಟಗಳನ್ನು ಬಹಿರಂಗಪಡಿಸುತ್ತವೆ. ಸವಾರಿ ಶಾಂತಿಯುತ ಮತ್ತು ಉಲ್ಲಾಸಕರವಾಗಿದೆ. ಪ್ರತಿ ತಿರುವು ಗುಪ್ತ ಜಲಪಾತಗಳಿಂದ ಹಿಡಿದು ವನ್ಯಜೀವಿಗಳ ನೋಟಗಳವರೆಗೂ ಹೊಸ ಆಶ್ಚರ್ಯವನ್ನು ನೀಡುತ್ತದೆ. ರಸ್ತೆ ಜಾರುವಂತಹದ್ದಾಗಿದ್ದರೂ ಮತ್ತು ಹವಾಮಾನವು ಅನಿರೀಕ್ಷಿತವಾಗಿದ್ದರೂ, ತಲಕಾವೇರಿಯ ಮೂಲಕ ಮಾನ್ಸೂನ್ ಸವಾರಿಯು ನಿಮ್ಮನ್ನು ಪಶ್ಚಿಮ ಘಟ್ಟಗಳ ಹೃದಯದೊಂದಿಗೆ ಆಳವಾಗಿ ಸಂಪರ್ಕಿಸುವ ಆತ್ಮ ಉಲ್ಲಾಸಕರ ಪ್ರಯಾಣವಾಗಿದೆ. ತಲಕಾವೇರಿ ಮೀಸಲು ಅರಣ್ಯದ ಪಕ್ಕದಲ್ಲಿ ಕರಿಕೆ ರಾಜ್ಯ ಅರಣ್ಯವು ಕರ್ನಾಟಕ ಕೇರಳ ಗಡಿಗೆ ಹತ್ತಿರದಲ್ಲಿದೆ ಮತ್ತು ಕರ್ನಾಟಕದ ತಲಕಾವೇರಿ ಮೀಸಲು ಅರಣ್ಯ ಮತ್ತು ವಯನಾಡು ವನ್ಯಜೀವಿ ಅಭಯಾರಣ್ಯ ಮತ್ತು ಕೇರಳದ ಇತರ ಅರಣ್ಯ ಪ್ರದೇಶಗಳ ನಡುವೆ ಪರಿಸರ ಸೇತುವೆಯನ್ನು ರೂಪಿಸುತ್ತದೆ. ಕರಿಕೆ ಅರಣ್ಯ ಪ್ರದೇಶವು ದಟ್ಟವಾದ ತೇವಾಂಶವುಳ್ಳ ನಿತ್ಯ ಹರಿದ್ವರ್ಣ ಕಾಡುಗಳನ್ನು ಹೊಂದಿದ್ದು, ಬೆಟ್ಟದ ಪ್ರದೇಶದಲ್ಲಿ ಸುಮಾರು ಒಂಬೈನೂರರಿಂದ ಸಾವಿರದ ಇನ್ನೂರು ಮೀಟರ್ ಎತ್ತರದಲ್ಲಿದೆ. ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದಲ್ಲಿರುವ ತಲಕಾವೇರಿ ಕಾವೇರಿ ನದಿಯ ಉಗಮಸ್ಥಾನವಾಗಿದ್ದು, ತಲಕಾವೇರಿ ಮೀಸಲು ಅರಣ್ಯದಿಂದ ಆವೃತವಾಗಿದೆ. ಇಲ್ಲಿಂದ ನೀವು ನೈಋತ್ಯಕ್ಕೆ ಕರಿಕೆ ಕಡೆಗೆ ಮತ್ತೆ ಮುಂದೆ ಪಾನತ್ತೂರು ಕಡೆಗೆ ಪ್ರಯಾಣಿಸಬಹುದು. ಇದು ಕೇರಳದ ಕಾಸರಗೋಡು ಜಿಲ್ಲೆಯ ಕರ್ನಾಟಕ ಕೇರಳ ಗಡಿಯ ಬಳಿಯಿದೆ. ತಲಕಾವೇರಿ ಮೀಸಲು ಅರಣ್ಯದ ಮೂಲಕ ಸವಾರಿ ಮುಗಿಯುತ್ತಿದ್ದಂತೆ ನಿಮಗೆ ಆಳವಾದ ಶಾಂತಿ ಮತ್ತು ಅದ್ಭುತದ ಭಾವನೆ ಉಳಿಯುತ್ತದೆ. ಮಂಜಿನಿಂದ ಆವೃತವಾದ ಬೆಟ್ಟಗಳು, ಹಚ್ಚ ಹಸಿರಿನ ಪ್ರದೇಶಗಳು, ಪವಿತ್ರ ಭೂದೃಶ್ಯಗಳ ಮೂಲಕ ಪ್ರಯಾಣವು ಕೇವಲ ಸವಾರಿಗಿಂತ ಹೆಚ್ಚಿನದ್ದಾಗಿದೆ. ಇದು ಪ್ರಕೃತಿಯ ಶುದ್ಧ ಸೌಂದರ್ಯದೊಂದಿಗೆ ಮುಳುಗಿಸುವ ಅನುಭವವಾಗಿದೆ. ಹರಿಯುವ ಹೊಳೆಗಳ ಹಿತವಾದ ಶಬ್ದಗಳಿಂದ ಹಿಡಿದು ಮಳೆಯ ನಂತರದ ಕಾಡಿನ ತಾಜಾ ಮಣ್ಣಿನ ಸುವಾಸನೆಯವರೆಗೆ ಪ್ರತಿ ಕ್ಷಣವೂ ನಿಮ್ಮನ್ನು ಪಶ್ಚಿಮ ಘಟ್ಟಗಳ ಹೃದಯಕ್ಕೆ ಹತ್ತಿರವಾಗಿಸುತ್ತದೆ. ಈ ಸವಾರಿಯು ಪ್ರಕೃತಿಯ ಹೊಂದಿರುವ ಅದ್ಭುತ ನಿಧಿಗಳನ್ನು ಮತ್ತು ಮುಂದಿನ ಪೀಳಿಗೆಗೆ ಈ ಪ್ರಶಾಂತ ಅಭಯಾರಣ್ಯಗಳನ್ನು ಸಂರಕ್ಷಿಸುವ ಪ್ರಾಮುಖ್ಯತೆಯನ್ನು ಸೌಮ್ಯವಾಗಿ ನೆನಪಿಸುತ್ತದೆ.
ಬಿಸ್ಲೆ ಘಾಟ್ನಿಂದ ಗರ್ಜಿಸುತ್ತಿರುವ ಮಲ್ಲಳ್ಳಿ ಜಲಪಾತಗಳ ಮೂಲಕ ಪ್ರಶಾಂತವಾದ ತಲಕಾವೇರಿ ಮೀಸಲು ಅರಣ್ಯಕ್ಕೆ ಈ ಉಸಿರು ಕಟ್ಟುವ ಸವಾರಿಯನ್ನು ಪೂರ್ಣಗೊಳಿಸುವುದು ನಿಜಕ್ಕೂ ಮರೆಯಲಾಗದ ಪ್ರಯಾಣ. ಪ್ರತಿಯೊಂದು ಮಾರ್ಗವು ತನ್ನದೇ ಆದ ವಿಶಿಷ್ಟ ಮೋಡಿಯನ್ನು ನೀಡುತ್ತದೆ. ಬಿಸ್ಲೆಯ ಮಂಜಿನ ಪರ್ವತಗಳ ಮಾರ್ಗಗಳು ಮತ್ತು ದಟ್ಟ ಕಾಡುಗಳಿಂದ ಹಿಡಿದು ಮಲ್ಲಳ್ಳಿಯ ಗುಡುಗಿನ ಜಲಪಾತಗಳು ಮತ್ತು ಅಂತಿಮವಾಗಿ ತಲಕಾವೇರಿಯ ಪವಿತ್ರ ಶಾಂತ ಬೆಟ್ಟಗಳು. ಈ ಮಾರ್ಗವು ಪಶ್ಚಿಮ ಘಟ್ಟಗಳ ವೈವಿಧ್ಯಮಯ ಮತ್ತು ಪ್ರಾಚೀನ ಭೂದೃಶ್ಯಗಳನ್ನು ಸುಂದರವಾಗಿ ಪ್ರದರ್ಶಿಸುತ್ತದೆ. ಪ್ರತಿ ತಿರುವಿನಲ್ಲಿಯೂ ಪ್ರಕೃತಿಯ ಭವ್ಯತೆಯಲ್ಲಿ ನಿಮ್ಮನ್ನು ಮುಳುಗಿಸುತ್ತದೆ. ಈ ಪ್ರದೇಶದ ಮೂಲಕ ಸವಾರಿ ಮಾಡುವುದು ನಿಮ್ಮನ್ನು ಉಲ್ಲಾಸ, ಸ್ಫೂರ್ತಿ ಮತ್ತು ದಕ್ಷಿಣ ಭಾರತದ ಕಾಡು ಹೃದಯಕ್ಕೆ ಆಳವಾಗಿ ಸಂಪರ್ಕ ಸಾಧಿಸುತ್ತದೆ. ಪ್ರತಿ ಮೈಲಿಗೆ ಯೋಗ್ಯವಾದ ಪ್ರಯಾಣ. ಕೊನೆಯಲ್ಲಿ ಹೇಳಬಯಸಲು ಇಚ್ಛಿಸುವುದೆಂದರೆ, ಕೆಲವು ಸಾಹಸಗಳೊಂದಿಗೆ ಪ್ರಯಾಣಿಸಿ. ನೀವು ನೋಡುತ್ತಾ ಇದ್ದೀರಾ ADITHYA'S ODYSSEY DIARIES. ಮುಂದಿನ ದೃಶ್ಯದಲ್ಲಿ ಸಿಗುತ್ತೇನೆ. ಅಲ್ಲಿಯ ತನಕ ಧನ್ಯವಾದಗಳು.